ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ದೇವರಾಯ ಸಮುದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀದೇವಿ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಫಲಾನುಭವಿಗಳಿಗೆ ಉಚಿತ ಗ್ಯಾಸ್ ಮತ್ತು ಮುದ್ರಾ ಯೋಜನೆಯಲ್ಲಿ ಆಯ್ಕೆಯಾದ ಫಲಾನುಭವಿಗಳಿಗೆ ಆದೇಶ ಪತ್ರಗಳನ್ನು ವಿತರಿಸಲಾಯಿತು. ನಂತರ ಮುಳಬಾಗಿಲು ಪಶುಪಾಲನಾ ಇಲಾಖೆಯ ಸಿಬ್ಬಂದಿ ಹರೀಶ್ ಕೇಂದ್ರ ಸರ್ಕಾರ ಯೋಜನೆಗಳ ಕುರಿತು ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು.
ಅಟಲ್ ಪೆನ್ಷನ್ ಯೋಜನೆ. ಸೊ ಇದರಲ್ಲಿ ಪೆನ್ಷನ್
ದೇವರಾಯ ಸಮುದ್ರದ ಬ್ಯಾಂಕ್ ಆಫ್ ಬರೋಡಾ ಶಾಖೆಯ ಸಹಾಯಕ ವ್ಯವಸ್ಥಾಪಕಿ ಭವ್ಯ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಸಾರ್ವಜನಿಕರು ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಹತ್ತು ಹತ್ತು ವರ್ಷದವರೆಗೂ ಹೆಣ್ಮಕ್ಳಿಗೆ ಉಪಯೋಗಿಸ್ಕೊ ಉಪಯೋಗಿಸ್ಕೊಳ್ಳೋದ್ರಿಂದ ಇದು ಇದನ್ನು ಕೂಡ ಈ ಊರಲ್ಲಿ, ಈ ಸುತ್ತಮುತ್ತಲು ಹಳ್ಳಿಗಳಲ್ಲಿ ಎಲ್ರಿಗೂ ನಾವು ಅದೇ ಕೆಲಸವಾಗಿ ಇದನ್ನ ಪ್ರಮೋಟ್ ಮಾಡ್ತಿದೀವಿ. ಅಷ್ಟೇ ಅಲ್ಲದೆ ಇದನ್ನ ಚೆನ್ನಾಗಿ ಉಪಯೋಗಿಸ್ಕೊಳ್ತಾನೂ ಇದ್ದಾರೆ. ಅಷ್ಟೇ ಅಲ್ಲದೆ ಇಲ್ಲಿ ನಮ್ಮ ಬ್ಯಾಂಕ್ ಆಫ್ ಬರೋಡಾ ದೇವರ ಸಮುದ್ರದಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಇಂದಾನೆ ಬಂದಿರುವಂತ ಒಂದು ಮುದ್ರಾ ಯೋಜನೆ ಅಂತ ಇದೆ. ಇದರಲ್ಲಿ ಐವತ್ ಸಾವಿರದಿಂದ ಹತ್ತು ಲಕ್ಷದವರೆಗೂ ನಾವು ಲೋನ್ಸ್ ಕೂಡ ಕೊಟ್ಟಿರುವಂತ ತುಂಬಾ ಬೆನಿಫಿಷರೀಸ್ ಇದ್ದಾರೆ. ಹಾಗೇನೆ ಅದನ್ನ ಕರೆಕ್ಟ್ ಆಗಿ ಉಪಯೋಗಿಸ್ಕೊಂತ ಉಪಯೋಗಿಸ್ಕೊಳ್ಳುವಂತವ್ರು ಇದ್ದಾರೆ. ಇನ್ನೊಂದು ಮೈನ್ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಇದು ರೂರಲ್ ಏರಿಯಾ ಆಗಿರೋದ್ರಿಂದ ಇದರಲ್ಲಿ ನಾವು S H G self help ಗ್ರೂಪ್ಸ್ಗೆ ಸುಮಾ ಸಾಕಷ್ಟು ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ನಮ್ಮ ಬ್ಯಾಂಕಲ್ಲಿ ಇವೆ.
ನಾವು ಆ ಸಾಲವನ್ನು
ಫಲಾನುಭವಿ ನೇತ್ರ ಬ್ಯಾಂಕಿನಿಂದ ಎನ್ಆರ್ಎಂಎಲ್ ಯೋಜನೆಯನ್ನು ಸಾಲವನ್ನು ಪಡೆದು ಕಾಲಕಾಲಕ್ಕೆ ಹಿಂತಿರುಗಿಸಿ ಈಗ ಸ್ವಾವಲಂಬಿಯಾಗಿ ಜೀವನ ಮಾಡುತ್ತಿದ್ದೇನೆ ಎಂದು ತಿಳಿಸಿದರು.
ತಗೊಂಡಿರ್ತೀವಿ. ಅದನ್ನು ಸರಿಯಾದ ರೀತಿಯಲ್ಲಿ ಮರುಪಾವತಿಯನ್ನು ಆಗಿ ಕಟ್ಟಿರುತ್ತೇವೆ. ಆ ಅದ ನಮ್ಮ ಸದಸ್ಯರನ್ನು ಆ ಹಣವನ್ನು ತಗೊಂಡು ಹೈನುಗಾರಿಕೆ ಮತ್ತೆ ಕೃಷಿಗೆ, ಅಂಗಡಿ, ಬಟ್ಟೆ ವ್ಯಾಪಾರಕ್ಕೆ ಮಹಿಳೆಯರು ಸ ಚೆನ್ನಾಗಿ ಸದುಪಯೋಗ ಮಾಡಿಕೊಂಡಿರುತ್ತಾರೆ. ಎನ್ ಆರ್ ಎಲ್ ಎಂ ಅಲ್ಲಿ ಹನ್ನೊಂದು ಲಕ್ಷ ಆಗಿ ಹಣವನ್ನು ಕೊಟ್ಟಿರುತ್ತಾರೆ. ಈಗ ಹನ್ನೊಂದು ಲಕ್ಷವನ್ನು ನಲವತ್ತು ಲಕ್ಷ ಆಗಿ ಟರ್ನ್ ಓವರ್ ಆಗಿ ಮಾಡಿರುತ್ತೇವೆ ನಾವೀಗ.
ನಾವು ಎರಡ್ ಸಾವಿರದ ಎಂಟರಲ್ಲಿ ಗಂಗಾಂಬಿಕಾ ಸಂಘ
ಫಲಾನುಭವಿ ಸ್ವಾತಿ ಬ್ಯಾಂಕಿನಿಂದ ನಾವು ಸಾಲ ಪಡೆದು ನಮ್ಮ ಸಂಘ ಆರ್ಥಿಕವಾಗಿ ಸದೃಢವಾಗಿದೆ.
ಕೂಡ ಇದುವರೆಗೂ ಕಂಟಿನ್ಯೂಸ್ ಆಗಿ ನಡ್ಕೊಂಡೇ ಬಂದಿದ್ದಾವೆ.
ಇದರಿಂದ ಸ್ವಾವಲಂಬಿ ಜೀವನ ನಡೆಸಲು ತಮಗೆ ಸಹಕಾರಿಯಾಗಿದೆ ಎಂದರು.
ಬ್ಯಾಂಕ್ ಆಫ್ ಬರೋಡಾದಲ್ಲಿ ನಾವು ಲೋನ್ ತಗೊಂಡಿದೀವಿ ಸರ್. ಫಸ್ಟ್ ಟೈಮ್ ಬಂದು ಐದು ಲಕ್ಷ ಕೊಟ್ರು, ಎರಡು ಸಂಘಗಳಿಗೆ ಐದೈದು ಲಕ್ಷ ಕೊಟ್ರು. ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಸಬ್ಸಿಡಿ, ಮೂರು ಎಪ್ಪತ್ತೈದು ಲೋನ್ ಹಂಗ್ ಕೊಟ್ರು. ಮತ್ತೆ ಎರಡನೇ ಸಲ ಏಳು ಏಳುವರೆ ಲಕ್ಷ ಕೊಟ್ರು. ಮತ್ತೆ ಮೂರನೇ ಸಲ ಹತ್ತು ಲಕ್ಷ, ಇವಾಗ ನಾಲ್ಕು ಲಕ್ಷ ತಗೊಂಡಿದೀವಿ. ಅದನ್ನ ಕಂಟಿನ್ಯೂಸ್ ಆಗಿ ನಾವು ಕಟ್ಕೊಂಡು ಹೋಗ್ತಾ ಇದೀವಿ. ಬ್ಯಾಂಕ್ ಕಡೆಯಿಂದ ನಮ್ಗೆ ತುಂಬಾ ಅನುಕೂಲ ಆಗಿದೆ ಸರ್. ನಮ್ಮ ತಟ್ನಗುಂಟೆ ಸಂಘದವರಾಗ್ಲಿ, ತಟ್ನಗುಂಟೆಯಲ್ಲಿ ಅಭಿವೃದ್ಧಿ ಆಗ್ಬೇಕಂದ್ರೆ ಬ್ಯಾಂಕೇ ಕಾರಣ. ಯಾಕಂತಂದ್ರೆ ಪ ಹಸುಗಳ ಮೇ ಹಸುಗಳು ತಗೊಂಡಿದ್ದಾರೆ, ಕುರಿಗಳು ತಗೊಂಡಿದ್ದಾರೆ, ಮತ್ತೆ ಬಟ್ಟೆ ವ್ಯಾಪಾರ ಮಾಡ್ತಾ ಇದ್ದಾರೆ, ಅಂಗಡಿಗಳು ಹಾಕೊಂಡಿದ್ದಾರೆ, ಮತ್ತೆ ಟೈಲರಿಂಗ್ ಮಿಷನ್ಸ್ ತಗೊಂಡಿದ್ದಾರೆ, ತುಂಬಾ ಅನುಕೂಲ ಮಾಡ್ಕೊಂಡಿದ್ದಾರೆ.